ಬಟ್ ಡಬ್ಬಿಂಗ್ ಇನ್ನೂ ನಡೀತಾ ಇದೆ ಮಲಯಾಳಮಲ್ಲಿ, ಮಲಯಾಳಂ ಮತ್ತು ತೆಲುಗಲ್ಲಿ. ಅದಕ್ಕೆ ಹತ್ತೊಂಬತ್ತನೇ ತಾರೀಕು ಮಲಯಾಳಮಲ್ಲಿ ರಿಲೀಸ್, ಆ ಥರ ಪ್ಲಾನ್ ಆಗಿದೆ. ಓಕೆ, ಟೆಕ್ನಿಕಲ್ ಇಶ್ಯೂಸ್ ನಮ್ಮ ಕಡೆಯಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಸೆಪ್ಟೆಂಬರ್ ಟ್ವೆಂಟಿ ಮಾತ್ರ ಓನ್ಲಿ ಕನ್ನಡ.
ಓನ್ಲಿ ಕನ್ನಡ ಅಷ್ಟೇ.
ಸಿನಿಮಾ ಇವಾಗ ಆ ಸಿನಿಮಾ ಬಿಡುಗಡೆ ಬರ್ತಾ ಪ್ಲಾನಿಂಗ್ಗಳೆಲ್ಲ ಹೇಗೆ ಮಾಡ್ಕೊಂಡು
ಅಣ್ಣ ಅಣ್ಣ
ಬಿಡುಗಡೆ ಎರಡು ದಿನ ಇದೆ.
ಹ್ಮ್
ಮುಂದೆ ಪ್ಲಾನಿಂಗ್ಗಳೆಲ್ಲ ಹೊರಗಡೆ ಎಲ್ಲ ಹೋಗಿದ್ದು ಬೇರೆ ಬೇರೆ ಡಿಸ್ಟ್ರಿಕ್ಟಲ್ಲಿ ಏನಾದ್ರು
ಅಣ್ಣ, ಈಗ ಎಲ್ಲ ಆಲ್ಮೋಸ್ಟ್ ಅದೇ ತರ ಪ್ಲಾನ್ ಇರೋದ್ರಿಂದ ಆ ತರ ಪ್ಲಾನ್ ಹೋಗೋದ್ ಬೇಡ. ಎಲ್ಲ ದೇವಸ್ಥಾನಕ್ಕೆ ಅಲ್ಲಿಗೆ ಇಲ್ಲಿಗೆಲ್ಲ ಹೋಗ್ತಾರಲ್ಲ, ಆ ತರದೊಂದು ಪ್ಲಾನ್ ಬೇಡ. ಪ್ರೊಫೆಷನಲ್ ಏನಿದೆ ಹೋಗೋಣ, ಆ, ಇದು ಸಿನಿಮಾನ ಪ್ರೆಸ್ ಅವ್ರಿಗೆ ತೋರ್ಸೋಣ.
ಅದೆಲ್ಲ
ಪ್ರೆಸ್ ಮೀಟ್ ಪ್ರೆಸ್ ಅವ್ರ ಜೊತೆನೆ ಹೊಂದಾಣಿಕೆ ಆಗಿದ್ರೆ ಎಷ್ಟು ಆ, ಮಜಬೂತವಾಗಿರುತ್ತೆ, ಅವರಿಂದನೇ ತಾನೇ ಕಂಟೆಂಟು. ಸೊ ಹಿಂಗ್ ಹೋಗೋಣ ಅಂತ ಒಂದು ಪ್ಲಾನ್ ಅಲ್ಲಿ ನಾವೆಲ್ಲೂ ಹೊರಗಡೆ ಹೋಗೋದ್ ಬೇಡ ಆ, ಅಂತ ಒಂದು ಪ್ಲಾನ್ ಆಗಿದೆ. ಸೊ ಅದಕ್ಕೆ
ಅಲ್ಲ, ಆ ಥರ ಹೊರಗಡೆ ಅಂದರೆ ಅದರಿಂದ ಏನು ಯೂಸ್ ಆಗ್ತಲ್ಲ ಸಿನಿಮಾಗೆ. ಸುಮ್ಮನೆ ಯಾವ್ದೋ ಪ್ರೆಸ್ ಕರ್ಕೊಂಡು ಹೋದ್ರೆ ಆಗುತ್ತೆ. ನಾನು ಹೇಳಿದ್ದು ಬೇರೆ ಡಿಸ್ಟ್ರಿಕ್ಟ್ ಪ್ರೆಸ್ ಮೀಟ್ಗಳು.
ಅಣ್ಣ ಅದಾದ್ ಮಾಡ್ತೀನಿ ಅಣ್ಣ, ಅದ್ ಮಾಡ್ತೀನಿ. ಅದು ಏನ್ ಪ್ಲಾನ್ ಅಂತಂದ್ರೆ, ಈಗ ಫ್ರೈಡೆ ಸಿನಿಮಾ ರಿಲೀಸ್ ಆದ್ಮೇಲೆ ಸ್ಯಾಟರ್ಡೆ ಮತ್ತೆ ಸ್ಯಾಟರ್ಡೆ ಮೈಸೂರು, ಮಂಡ್ಯ, ಮತ್ತೆ ಸಂಡೇ ಆದ್ಮೇಲೆ ಮಂಡ್ಯ, ಈ ಕಡೆ ತುಮಕೂರು, ಈ ತರ ಒಂದು ಪ್ಲಾನ್, ಅದು ಬೇಸ್ ಪ್ಲಾನ್ ಎಲ್ಲ ಮಾಡಿದೀನಿ, ಎಲ್ಲ ಪ್ಲಾನಿಂಗ್ ಆಗಿದೆ.
ಸಿನಿಮಾದಲ್ಲಿ ಆರ್ಟಿಸ್ಟ್ಗಳು ಯಾರ್ಯಾರಿದ್ದಾರೆ? ರಂಗಾಯಣ ರಘು.
ರಂಗಾಯಣ ರಘು ಸರು, ತಬ್ಲಾ ನಾಣಿ, ಮತ್ತೆ ನಮ್ಮ ಗಿರೀಶ್ ಶಿವಣ್ಣ ಅವರು, ಸುಚೇಂದ್ರ ಪ್ರಸಾದ್ ಸರು, ಸುಧಾ ಬೆಳವಾಡಿ ಅಮ್ಮ ಎಲ್ಲರೂ.
ಯಾಕೆ ಯಾಕೆ ಯಾರು ಬರಲಿಲ್ಲ ಇವತ್ತು?
ಇಲ್ಲ ಅಣ್ಣ, ಆಕ್ಚುಲಿ ಅವ್ರದ್ದು ಯಾರ್ದು ತಪ್ಪಿಲ್ಲ, ನಾವೇ ಇನ್ವೈಟ್ ಮಾಡಿಲ್ಲ. ಯಾಕೆ ಅಂತ ಅಂದ್ರೆ ನನಗೆ ಏನ್ ಅನ್ನಿಸ್ತು ಅಂದ್ರೆ, ಒಂದು ಥೀಮ್ ಇಟ್ಕೊಂಡು ವರ್ಕ್ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದ. ಏನಂದ್ರೆ ಒಂದು ಅಪ್ಪ ಮಗ ಸನ್ ಆಫ್ ಮುತ್ತಣ್ಣ ಅಂದ್ರೆ ಫಸ್ಟ್ ಟೀಸರ್ ಅಲ್ಲಿ ಇದೇ ಮಾತು ಕೇಳಿದ್ರು, ಹೀರೋಯಿನ್ ಯಾಕಿಲ್ಲ, ಹೀರೋಯಿನ್ ಬಂದಿದ್ದಾರೆ ಆದ್ರೆ ಅವ್ರದ್ದು ಯಾಕಿಲ್ಲ ಅಂತ. ಒಂದು ಟೀಮಲ್ಲಿ ಕೆಲಸ ಮಾಡೋಣ ಅಂತ ಒಂದು ಪ್ಲಾನ್ ಇತ್ತು. ಸನ್ ಆಫ್ ಮುತ್ತಣ್ಣ ಅಂದ್ರೆ ಒಂದು ಅಪ್ಪನ ಟೀಸರ್ ಹೋಗೋಣ, ಆಮೇಲೆ ಒಂದು ಲವ್ ಟೀಸರ್ ಹೋಗೋಣ, ಈ ತರ ಹೋಗೋಣ ಅಂತ ಒಂದು ಪ್ಲಾನ್ ಆಯ್ತು. ಸ್ವಲ್ಪ ಮಧ್ಯದಲ್ಲಿ ನಮ್ಮಲ್ಲಿ ಅದು ಲವ್ ಟೀಸರ್ ಒಂದು ಬಿಡಕ್ಕಾಗ್ಲಿಲ್ಲ. ಅದಾದ್ಮೇಲೆ ಟ್ರೈಲರ್ ಅಲ್ಲೇ ಹೀರೋಯಿನ್ ಎಲ್ಲ ಇದಾಯ್ತು. ಮತ್ತೆ ಗಿರಿ ಮತ್ತೆ ಸುಧಾ ಬೆಳವಾಡಿ ಇವರೆಲ್ಲರಿಗೂ ಹೇಳಿದ್ದು, ಯಾ- ಅಂದ್ರೆ ಹೇ- ಹೇಳೋಣ, ಅವ್ರು ಅವ್ರು ರೆಡಿ ಇದ್ರು ಬರೋದಿಕ್ಕೆ. ಶೋ ಫಸ್ಟ್ ರಿಲೀಸ್ ಮಾಡ್ತೀವಲ್ಲ ಅವತ್ತೇ ಕರೆಯೋಣ ಅಂತ, ಇನ್ವೈಟ್ ಮಾಡೋಣ ಅಂತ. ನಾವೇ ಏನು ಯಾರು ಇನ್ವೈಟ್ ಮಾಡಲಿಲ್ಲ, ಅವ್ರದ್ದೇನು ತಪ್ಪಿಲ್ಲ, ನಮ್ದೇ ಎಲ್ಲ plans. Celebrity show Fridays night plan ಮಾಡಿದ್ದೀನಿ ಏಳು ಗಂಟೆಗೆ, ಇನ್ನೂ ಫೈನಲ್ ಮಾಡಿಲ್ಲ, ಅದು ಮಾತುಕತೆ ನಡೀತಾ ಇದೆ. ಆ, ಈಗ ಫಸ್ಟ್ ನಮಗೆ ಸ ನೀವೇ ಪ್ರೆಸ್ ಅವರೇ ಸೆಲೆಬ್ರಿಟಿಗಳು. ಗುರುವಾರ ಫಸ್ಟ್ ಬೆಳಗ್ಗೆ ಅದು ನಿಮಗೆ ಶೋ ತೋರ್ಸಾದ್ಮೇಲೆ ನಮ್ಗೊಂದು ಸಮಾಧಾನ, ನೆಮ್ಮದಿ. ಅದಾದ್ಮೇಲೆ ಗುರು ಫ್ರೈಡೆ ಇಲ್ಲ ಸ್ಯಾಟರ್ಡೆ ಆ ಥರ ಒಂದು ಪ್ಲಾನ್ ಮಾಡ್ತೀವಿ. ಹಾಂ, ಅದು ಶಿವಣ್ಣ ಅವ್ರಿಗೆ
ಯಾಕಂದ್ರೆ ಅವರು ಮುತ್ತಣ್ಣ
ಇಲ್ಲ ಅಣ್ಣ, ಅವ್ರಿಗೆ ಆಕ್ಚುಲಿ ನೀವು ನ- ನೀವು ನೀವು ಹೇಳಿ ನೀವು ಕೇಳಿದ್ದು ಸೂಪರು. ಒಂದು ಪ್ಲಾನ್ ಆಗಿದೆ, ಅವ್ರಿಗೆ ಫಸ್ಟ್ ಟಿಕೆಟ್ ಹೋಗಿ ಕೊಡಬೇಕು ಅಂತ.
ಯಾಕಂದ್ರೆ ಅವರು ಹಂಗಾಗಿ ಸನ್ ಆಫ್ ಮುತ್ತಣ್ಣ ಅಂದಾಗ ಫಸ್ಟ್ ಟ್ರಿಗರ್ ಆಗೋದು ಅಲ್ಲಿ.
ಅವರೇ ಅವರೇ ನಾವು ನಿಜ ಅಣ್ಣ, ನಿಜ ನಿಜ ಅದು.
ಸೊ ನೀವು ಅದನ್ನ ಅಪ್ಡೇಟ್ ಮಾಡಿ.
ಇಲ್ಲ ಅಣ್ಣ, ಖಂಡಿತ ಅದು. ಯಾಕೆಂದ್ರೆ ಟೀಸರ್ ಅವರೇ ಲಾಂಚ್ ಮಾಡ್ಕೊಟ್ರು. ಸನ್ ಆಫ್ ಮುತ್ತಣ್ಣನೇ son of Muthanna first look ನ ಲಾಂಚ್ ಮಾಡ್ಕೊಟ್ಟಿದ್ದು. ಫಸ್ಟ್ ಟಿಕೆಟ್ ಅವ್ರಿಗೆ ಕೊಡೋಣ ಅನ್ನೋದೊಂದು ಪ್ಲಾನ್ ಇದೆ ಅಣ್ಣ. Thank you ಅಣ್ಣ, thank you.